ಎಲ್ಲರಿಗೂ ನಮಸ್ಕಾರ. HSK ಅವರ ಸಮಗ್ರ ಪ್ರಬಂಧಗಳ ಕೇಳ್ಹೊತ್ತಿಗೆ ಅಭಿಯಾನ. ಪ್ರಬಂಧದ ಶೀರ್ಷಿಕೆ ಭಾಷೆಯ ಸಾವು. ವಾಚನ ಮಾಡುತ್ತಿರುವವರು ಸುಜಾತ ರವೀಶ್. ಮೊನ್ನೆ ಮೊನ್ನೆ ಮಹಾ ದುರ್ಘಟನೆಯೊಂದು ನಡೆದು ಹೋಯಿತು. ಪತ್ರಿಕೆಗಳು ದಪ್ಪ ದಪ್ಪ ಅಕ್ಷರಗಳಲ್ಲಿ ಈ ದುರಂತವನ್ನು ಸಾರಲಿಲ್ಲ. ಆದರೂ ಇದೊಂದು ಮಹಾ ದುರಂತ. ಯಾವುದು ಅಂಥ ದುರಂತ ಎಂದು ಕೇಳುತ್ತೀರಲ್ಲವೇ? ಒಂದು ಭಾಷೆ ಸತ್ತು ಹೋಯಿತು, ಈ ಜಗದ್ರಂಗದಿಂದ ಮರೆಯಾಯಿತು. ಭಾಷಾ ವಿಜ್ಞಾನಿಗಳು ಇದಕ್ಕಾಗಿ ಕಣ್ಣೀರಿಟ್ಟಿರಬಹುದು, ಆದರೆ ಉಳಿದಂತೆ ಅದರ ಅರಿವು ಯಾರಿಗೂ ಆಗದೆ ಹೋಯಿತು. ಅಮೆರಿಕಾದಲ್ಲೊಬ್ಬ ವ್ಯಕ್ತಿ ಇದ್ದ. ಅವನ ಹೆಸರು ರೆಡ್ ಥಂಡರ್ ಕ್ಲಾಡ್. ಪೆಸಿಫಿಕ್ ಸಾಗರದ ವನುವಾಟು ಎಂಬ ರಾಜ್ಯದ ಆರೇ ದ್ವೀಪದ ನಿವಾಸಿಯಾಗಿದ್ದ. ಅವನಿಗೆ 76 ವರ್ಷವಾಗಿತ್ತು. ಅವನು ಸತ್ತು ಹೋದ. ಅವನ ಸಾವಿನೊಂದಿಗೆ ಅವನು ಆಡುತ್ತಿದ್ದ ಭಾಷೆ ಕಟಾಬಾ ಎಂಬ ಬುಡಕಟ್ಟಿನ ಜನರ ಭಾಷೆ ಹೊರಟು ಹೋಯಿತು. ಏಕೆಂದರೆ ಆ ಬುಡಕಟ್ಟಿನವನಾಗಿ ಉಳಿದಿದ್ದವನು ಅವನೊಬ್ಬನೇ. ಅವನ ಬುಡಕಟ್ಟಿನ ಭಾಷೆ ಆ ಓರೆ, ಅದನ್ನಾಡುತ್ತಿದ್ದವನು ರೆಡ್ ಥಂಡರ್ ಕ್ಲಾಡ್ ಒಬ್ಬನೇ. ಈ ಜಗತ್ತಿನಲ್ಲಿ ಎಷ್ಟೋ ಪ್ರಾಣಿ ಜಾತಿಗಳಿವೆ. ಅವುಗಳ ಪೈಕಿ ಒಂದು ನಿರ್ವಂಶಿಯಾದರೂ ಅದೊಂದು ಮಹಾದುರಂತ. ಭಾಷೆಯೂ ಹಾಗೆಯೇ. ಭಾಷೆಯೊಂದು ಸತ್ತು ಹೋದಾಗ ಸಾಂಸ್ಕೃತಿಕ ಪರಂಪರೆಯೊಂದು ಇಲ್ಲವಾಗುತ್ತದೆ. ಒಂದು ಜನಾಂಗದ ಅನುಭವದ ಸಮಷ್ಟಿಯೇ ನಷ್ಟವಾಗಿ ಹೋಗುತ್ತದೆ. ಅಷ್ಟರ ಮಟ್ಟಿಗೆ ಪ್ರಪಂಚ ಬಡವಾಗುತ್ತದೆ. ಪ್ರಪಂಚದಲ್ಲಿರುವ ಕೋಟ್ಯಾಂತರ ಜಂತುಗಳಿಗೆ ಹೋಲಿಸಿದರೆ ಭಾಷೆಗಳ ಸಂಖ್ಯೆ ಬಲು ಕಡಿಮೆ. ಅವುಗಳ ಸಂಖ್ಯೆ 6,000 ಮಾತ್ರ. ಮುಂದಿನ ಶತಮಾನದ ಕೊನೆಯ ವೇಳೆಗೆ ಈ ಭಾಷೆಗಳ ಪೈಕಿ ಅರ್ಧದಷ್ಟು ಇಲ್ಲವಾಗುವವಂತೆ. ತಮ್ಮ ಭಾಷೆಗಳು ಸತ್ತು ಹೋಗದಂತೆ ತಪ್ಪಿಸಲು ಅನೇಕ ಸಣ್ಣ ಪುಟ್ಟ ಜನಾಂಗಗಳು ಹೋರಾಟ ನಡೆಸುತ್ತಿವೆ. ತಮ್ಮ ತನವನ್ನು ಉಳಿಸಿಕೊಳ್ಳಲು ಹೆಣಗಾಡುತ್ತಿವೆ.
ಭಾಷೆಗಳು ಅಳಿಯಲು ಜಗತ್ತಿನಲ್ಲಾಗುತ್ತಿರುವ ಬದಲಾವಣೆಗಳೇ ಕಾರಣ. ಆಸ್ಟ್ರೇಲಿಯಾದ ಮೂಲ ನಿವಾಸಿಗಳು ಆಡುವ ಸುಮಾರು 200 ಭಾಷೆಗಳಿವೆ. ಅವುಗಳ ಪೈಕಿ ಎಷ್ಟನ್ನೋ ಆಡುವವರ ಸಂಖ್ಯೆ 10 ಕೂಡ ಇಲ್ಲ. ಅಂತ ಪ್ರತಿ 10 ಭಾಷೆಗಳಲ್ಲಿ ಒಂದನ್ನು ಮಾತ್ರ ಆಯಾ ಜನಾಂಗಗಳ ಮಕ್ಕಳು ಕಲಿಯುತ್ತಿದ್ದಾರೆ ಎಂದ ಮೇಲೆ ಉಳಿದ ಭಾಷೆಗಳು ಬೇಗ ಸಾಯುತ್ತವೆ. ಕರ್ನಾಟಕದಲ್ಲಿ ಕನ್ನಡ ಮಕ್ಕಳು ಕನ್ನಡವನ್ನು ಕಲಿಯದಿರುವ ಪರಿಸ್ಥಿತಿಯನ್ನು ಊಹಿಸಿಕೊಳ್ಳಿ. ಕನ್ನಡಕ್ಕೂ ಮಹಾದುರಂತವೇ ಕಾದಿದೆಯೋ ಏನೋ. ಅಮೇರಿಕಾದಲ್ಲಿ ತಲಾ 300ಕ್ಕಿಂತ ಕಡಿಮೆ ಸಂಖ್ಯೆಯ ಜನ ಆಡುವ 100 ಭಾಷೆಗಳಿವೆ. ಯುರೋಪ್, ಏಷ್ಯಾಗಳಲ್ಲೂ ಭಾರತದಲ್ಲಿಯೂ ಕೂಡ ಎಷ್ಟೋ ಭಾಷೆಗಳು ಕ್ರಮೇಣ ಕಾಲದ ತೆರೆಯ ಹಿಂದೆ ಸರಿದು ಹೋಗುತ್ತವೆ. ನಮ್ಮಲ್ಲಿ ವ್ಯಾಘ್ರ ಸಂರಕ್ಷಣೆಯೇ ಮುಂತಾದ ಯೋಜನೆಗಳಿವೆ. 10 ವರ್ಷ ಹಿಂದೆ ಇಷ್ಟು ಹುಲಿಗಳಿದ್ದವು, ಇಂದು ಅವುಗಳ ಸಂಖ್ಯೆ ಇಷ್ಟಕ್ಕೆ ಇಳಿದಿದೆ ಎಂದೆಲ್ಲ ನಾವು ಲೆಕ್ಕ ಹಾಕುತ್ತೇವೆ. ಅಂತೆಯೇ ಭಾಷೆಗಳೂ ಅಳಿಯುತ್ತಿವೆ, ಅವುಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಆದರೆ ವ್ಯಾಘ್ರವೇ ಮುಂತಾದ ಸಂರಕ್ಷಣೆಗೆ ಇರುವಂತೆ ಭಾಷಾ ಸಂರಕ್ಷಣೆಗೆ ಯಾವ ಯೋಜನೆಗಳೂ ಇಲ್ಲ. 15,000 ವರ್ಷಗಳ ಹಿಂದೆ ಸುಮಾರು 10-15 ಸಾವಿರ ಭಾಷೆಗಳಿದ್ದವಂತೆ. ಈಗ ಇವುಗಳ ಸಂಖ್ಯೆ 6,000ಕ್ಕೆ ಇಳಿದಿದೆ. ನಾಗರಿಕತೆಯ ಚಕ್ರದ ಅಡಿಗೆ ಸಿಲುಕಿ ಹಲವು ಭಾಷೆಗಳು ನಜ್ಜುಗುಜ್ಜಾಗಿ ಹೋಗುತ್ತಿವೆ. ಇಂದು ವ್ಯಾಪಕವಾಗಿ ಹಬ್ಬುತ್ತಿರುವ ಸಾರಿಗೆ ಸಂಪರ್ಕ ಕ್ರಾಂತಿಯೇ, ಮಾಹಿತಿ ಕ್ರಾಂತಿಯೇ, ತಾಂತ್ರಿಕ ಪ್ರಗತಿಯೇ ಭಾಷೆಗಳ ನಾಶಕ್ಕೆ ಕಾರಣ, ಸಂಸ್ಕೃತಿ ಅಳಿಸಿ ಹೋಗುವುದಕ್ಕೆ ಕಾರಣ. ಇಂದು ಇಂಗ್ಲಿಷ್ ತಂತ್ರಜ್ಞಾನದ ಮಾಧ್ಯಮವಾಗಿದೆ. ತಿಳಿದೋ ತಿಳಿಯದೆಯೋ ಇತರ ಭಾಷೆಗಳ ಪಾತ್ರ ಗೌಣವಾಗುತ್ತಿದೆ. ಅವು ಇಲ್ಲದಿದ್ದರೂ ನಡೆಯುತ್ತದೆ ಎಂಬ ಸ್ಥಿತಿ ಬರುತ್ತಿದೆ. ಒಂದಿಲ್ಲೊಂದು ದಿನ ನಮ್ಮ ಹಲವು ಭಾಷೆಗಳು ದೇಶದ ಭೂಪಟದ ಮೇಲಿಂದ ಅಳಿಸಿ ಹೋದರೆ ಆಶ್ಚರ್ಯವಿಲ್ಲ. ಪ್ರಗತಿಗೆ ನಾವು ತೆರಬೇಕಾದ ಬೆಲೆ ಇದು. ಭಾಷೆಗಳ ಅಳಿವಿನೊಂದಿಗೆ ನಮ್ಮ ಹಳೆಯ ಅನುಭವವನ್ನೆಲ್ಲ, ನೆನಪನ್ನೆಲ್ಲ, ಸಂಸ್ಕೃತಿಯನ್ನೆಲ್ಲ ಮೂಟೆ ಕಟ್ಟಿ ಬಿಸಾಡುವ ಕಾಲ ಬರುತ್ತದೆ. ರೆಡ್ ಥಂಡರ್ ಕ್ಲಾಡ್ ಸಾಯುವ ಮುನ್ನ ಅವನ ಭಾಷೆಯನ್ನು ಧ್ವನಿಮುದ್ರಣ ಮಾಡಿಕೊಳ್ಳಲಾಗಿದೆಯಂತೆ. ಆಧುನಿಕ ತಂತ್ರಜ್ಞಾನದಿಂದ ಇದು ಸಾಧ್ಯವಾಗಿದೆ.
ಆದರೆ ಅದು ಪ್ರೇತಧ್ವನಿ. ಜೀವಂತ ಸಂಸ್ಕೃತಿಯೊಂದಕ್ಕೆ ಆದ ನಷ್ಟವನ್ನು ಯಾವುದೂ ತುಂಬಿಕೊಡಲಾರದು.